hello friends once again welcome back to my channel today we are going to solve the question answers from the 6th social science our pride our state karnataka and the division is mysore division friends namma karnataka answer the following questions in one sentence ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ದ ಫಸ್ಟ್ ಕ್ವಶನ್ ಈಸ್ ಹೌ ಮೆನಿ ಡಿಸ್ಟಿಕ್ಸ್ ಆರ್ ದೇರ್ ಇನ್ ಮೈಸೂರು ಡಿವಿಷನ್ ಮೈಸೂರು ವಿಭಾಗದಲ್ಲಿ ಇಂದು ಎಷ್ಟು ಜಿಲ್ಲೆಗಳಿವೆ ದೇರ್ ಆರ್ ಏಟ್ ಡಿಸ್ಟಿಕ್ಟ್ ಇನ್ ಮೈಸೂರು ಡಿವಿಷನ್ ಎಂಟು ಜಿಲ್ಲೆಗಳಿವೆ ದ ನೆಕ್ಸ್ಟ್ ಕ್ವಶನ್ ಇಸ್ ಹೌ ಡಿಡ್ ದ ನೇ ಮೈಸೂರು ಕಮ್ ಇನ್ ಟು ಬೀಯಿಂಗ್ ಮೈಸೂರು ಎಂಬ ಹೆಸರು ಬರಲು ಕಾರಣವೇನು ಆನ್ಸರ್ ಇಸ್ ಅಕಾರ್ಡಿಂಗ್ ಟು ದ ಮೈಥೊಲಾಜಿಕಲ್ ಸ್ಟೋರೀಸ್ ಗಾಡೆಸ್ ಪಾರ್ವತಿ ಇನ್ ದ ಫಾರ್ಮ್ ಆಫ್ ಚಾಮುಂಡೇಶ್ವರಿ ಕಿಲ್ಡ್ ದ ದಮೊನ್ ಮಹಿಷಾಸುರ ದ ಪ್ಲೇಸ್ ವೆರ್ ಮಹಿಷಾ ವಾಸ್ ಕಿಲ್ಡ್ ಬಿಕೇಮ್ ಮೈಸೂರು ಅಂದರೆ ಪುರಾಣ ಕಥೆಯ ಪ್ರಕಾರ ದೇವಿ ಪಾರ್ವತಿಯು ಚಾಮುಂಡೇಶ್ವರಿಯ ರೂಪ ಧರಿಸಿ ರಾಕ್ಷಸನಾಗಿದ್ದ ಮಹಿಷಾಸುರನನ್ನು ಸಂಹರಿಸಿದಳು ಮಹಿಷಾಸುರನನ್ನು ಸಂಹರಿಸಿದ ಸ್ಥಳವೇ ಮೈಸೂರು ಆಯಿತು ದ ನೆಕ್ಸ್ಟ್ ಕ್ವಶನ್ ಈಸ್ ನೇಮ್ ದ ಒಡೆಯರ್ ಕಿಂಗ್ ಹೂ ಕಾಂಟ್ರಿಬ್ಯೂಟೆಡ್ ಟು ದ ಡೆವಲಪ್ಮೆಂಟ್ ಆಫ್ ಮೈಸೂರು ಕಿಂಗ್ಡಮ್ ಜ್ಯೂರಿಂಗ್ ದ ಅರ್ಲಿ ಪಾರ್ಟ್ ಆಫ್ ದ ಟ್ವೆಂಟಿಯತ್ ಸೆಂಚುರಿ ಅಂದರೆ ಮೈಸೂರು ಸಂಸ್ಥಾನದ ಬೆಳವಣಿಗೆಗೆ ಇಪ್ಪತ್ತನೆಯ ಶತಮಾನದ ಆದಿಭಾಗದಲ್ಲಿ ಕಾರಣರಾದ ಒಡೆಯರ್ ಹೆಸರನ್ನು ಬರೆಯಿರಿ ದ ಆನ್ಸರ್ ಈಸ್ ಕೃಷ್ಣರಾಜ ಒಡೆಯರ್ ಫೋರ್ ಕಾಂಟ್ರಿಬ್ಯೂಟೆಡ್ ಟು ದ ಡೆವಲಪ್ಮೆಂಟ್ ಆಫ್ ಮೈಸೂರು ಕಿಂಗ್ಡಮ್ ಜೂರಿಂಗ್ ದ ಅರ್ಲಿ ಟ್ವೆಂಟಿಯತ್ ಸೆಂಚುರಿ ಅಂತ ಅಂದರೆ ಕೃಷ್ಣರಾಜ ಒಡೆಯರ್ ನಾಲ್ಕು ಅನ್ನೋರು ಅವರು ಈ ಒಂದು ಇಪ್ಪತ್ತನೇ ಶತಮಾನದ ಆದಿಭಾಗದಲ್ಲಿ ಮೈಸೂರು ಸಂಸ್ಥಾನದ ಬೆಳವಣಿಗೆಗೆ ಕಾರಣರಾದವರು ನೆಕ್ಸ್ಟ್ ಕ್ವಶನ್ ಇಸ್ ವಾಟ್ ನೇಮ್ ಡಿಡ್ ದ ಬ್ರಿಟಿಷರ್ಸ್ ಗಿವ್ ಟು ದ ಕೋಸ್ಟಲ್ ರೀಜನ್ ಆಫ್ ಕರ್ನಾಟಕ ಅಂತಂದ್ರೆ ಕರಾವಳಿ ಪ್ರದೇಶನ ಬ್ರಿಟಿಷರು ಮೊದಲು ಏನಂತ ಹೇಳಿ ಕರೀತಾ ಇದ್ರು ದ ಆನ್ಸರ್ ಇಸ್ ದ ಬ್ರಿಟಿಷ್ ಕಾಲ್ ದ ಕೋಸ್ಟಲ್ ಕರ್ನಾಟಕ ಇಸ್ ಕ್ಯಾನರಾ ಕ್ಯಾನರಾ ಅನ್ನೋ ಒಂದು ಪದದಿಂದ ಬ್ರಿಟಿಷರು ಈ ಒಂದು ಕರಾವಳಿ ಪ್ರದೇಶಗಳನ್ನು ಕರಿತಾ ಇದ್ರು ದ ನೆಕ್ಸ್ಟ್ ಕ್ವಶನ್ ಇಸ್ ನೇಮ್ ಎನಿ ಟೂ ಫೇಮಸ್ ರಿವರ್ಸ್ ಇನ್ ಮೈಸೂರು ಡಿವಿಷನ್ ಮೈಸೂರು ಭಾಗದ ಎರಡು ಪ್ರಸಿದ್ಧ ನದಿಗಳ ಹೆಸರುಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ ದ ಆನ್ಸರ್ ಇಸ್ ಟೂ ಫೇಮಸ್ ರಿವರ್ಸ್ ಇನ್ ಮೈಸೂರು ಡಿವಿಷನ್ ಆರ್ ಕಾವೇರಿ ಹೇಮಾವತಿ ಹಾರಂಗಿ ನೇತ್ರಾವತಿ ಕುಮಾರಧಾರ ವೇದಾವತಿ ಕಪಿಲಾ ಆಂಡ್ ಯಗ ಯಗಚಿ ಎನಿ ಟೂ ಆರ್ ಅಕ್ಸೆಪ್ಟಬಲ್ ಅಂತಂದ್ರೆ ಇಲ್ಲಿ ನೇಮ್ ಎನಿ ಟೂ ಅಂತ ಕೊಟ್ಟಿದ್ದಾರೆ ಈ ಇಷ್ಟು ನದಿಗಳಲ್ಲಿ ನೀವು ಯಾವ್ದಾದ್ರು ಎರಡನ್ನ ಬರೆದ್ರು ಸಾಕಾಗುತ್ತೆ ದ ನೆಕ್ಸ್ಟ್ ಕ್ವಶನ್ ಈಸ್ ನೇಮ್ ದ ಡಿಸ್ಟ್ರಿಕ್ ವಿಚ್ ರಿಸೀವ್ ದ ಹೈಯೆಸ್ಟ್ ಅಂಡ್ ಲೋಯೆಸ್ಟ್ ಫಾಲ್ ಇನ್ ಮೈಸೂರು ಡಿವಿಷನ್ ಮೈಸೂರು ವಿಭಾಗದ ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಜಿಲ್ಲೆ ಹಾಗೂ ಅತಿ ಕಡಿಮೆ ಮಳೆ ಬೀಳುವ ಜಿಲ್ಲೆ ಯಾವುದು ದ ಆನ್ಸರ್ ಇಸ್ ಉಡುಪಿ ಡಿಸ್ಟ್ರಿಕ್ಟ್ ರಿಸೀವ್ಸ್ ದ ರೈನ್ ರೈನ್ಫಾಲ್ ವಾಯಿಲ್ ಮಂಡ್ಯ ಡಿಸ್ಟ್ರಿಕ್ಟ್ ರಿಸೀವ್ಸ್ ದ ಲೋಯೆಸ್ಟ್ ರೈನ್ಫಾಲ್ ಇನ್ ಮೈಸೂರು ಡಿವಿಜನ್ ಮೈಸೂರು ವಿಭಾಗದಲ್ಲಿ ಉಡುಪಿ ಜಿಲ್ಲೆ ಅತಿ ಹೆಚ್ಚು ಮಳೆ ಬೀಳುವ ಜಿಲ್ಲೆಯಾಗಿದೆ ಹಾಗೆಯೇ ಮಂಡ್ಯ ಜಿಲ್ಲೆ ಅತಿ ಕಡಿಮೆ ಮಳೆ ಬೀಳುವ ಜಿಲ್ಲೆಯಾಗಿದೆ ದ ನೆಕ್ಸ್ಟ್ ಕ್ವಶನ್ ಈಸ್ ನೇಮ್ ಎನಿ ಟು ಮಿನರಲ್ಸ್ ಅವೈಲೇಬಲ್ ಇನ್ ಮೈಸೂರು ಡಿವಿಜನ್ ಮೈಸೂರು ವಿಭಾಗದ ಜಿಲ್ಲೆಗಳಲ್ಲಿ ದೊರೆಯುವ ಎರಡು ಖನಿಜಗಳ ಹೆಸರುಗಳನ್ನು ಬರೆಯಿರಿ ದ ಆನ್ಸರ್ ಇಸ್ ಟು ಮಿನರಲ್ಸ್ ಅವೈಲೇಬಲ್ ಇನ್ ಮೈಸೂರು ಡಿವಿಜನ್ಸ್ ಆರ್ ಬಾಕ್ಸೈಟ್ಸ್ ಫೆಲ್ಸೈಟ್ ಕ್ರೋಮೈಟ್ ಲೈಮ್ಸ್ಟೋನ್ ಮ್ಯಾಂಗನೀಸ್ ಆಂಡ್ ಗ್ರಾನೈಟ್ ಹಿಯರ್ ಆಲ್ಸೋ ಎನಿ ಟೂ ಆರ್ ಅಕ್ಸೆಪ್ಟಬಲ್ ಯು ಯು ಕ್ಯಾನ್ ರೈಟ್ ಓನ್ಲಿ ಟೂ ಮೈಸೂರು ಭಾಗದ ಜಿಲ್ಲೆಗಳಲ್ಲಿ ದೊರೆಯುವ ಮುಖ್ಯ ಖನಿಜಗಳು ಅಂತ ಅಂದರೆ ಬಾಕ್ಸೈಟ್ ಫೆಲ್ಸೈಟ್ ಕ್ರೋಮೈಟ್ ಸುಣ್ಣದ ಕಲ್ಲು ಲೈಮ್ಸ್ಟೋನ್ ಅಂತ ಅಂದರೆ ಸುಣ್ಣದ ಕಲ್ಲು ಗ್ರಾನೈಟ್ ಅಂಡ್ ದೆನ್ ಮ್ಯಾಂಗನೀಸ್ ಮುಂತಾದವುಗಳು ಇದರೊಳಗೆ ಯಾವುದಾದ್ರೂ ಎರಡು ಬರೆದ್ರೂ ಸಹ ಸರಿಯಾಗುತ್ತೆ ನೆಕ್ಸ್ಟ್ ಕ್ವಶನ್ ಇಸ್ ವಾಟ್ ಇಸ್ ದ ಮೇಜರ್ ಆಕ್ಯುಪೇಷನ್ ಆಫ್ ಪೀಪಲ್ ಇನ್ ದ ಕೋಸ್ಟಲ್ ಏರಿಯಾ ಮೈಸೂರು ಭಾಗದ ಕರಾವಳಿ ಜಿಲ್ಲೆಗಳಲ್ಲಿ ಜನರ ಮುಖ್ಯ ಉದ್ಯೋಗವೇನು ಅಂತ ಹೇಳಿ ದ ಆನ್ಸರ್ ಇಸ್ ದ ಮೇಜರ್ ಆಕ್ಯುಪೇಷನ್ ಆಫ್ ಪೀಪಲ್ ಇನ್ ದ ಕೋಸ್ಟಲ್ ಏರಿಯಾ ಇಸ್ ಫಿಶಿಂಗ್ ಫಿಶಿಂಗ್ ಅಂತ ಅಂದರೆ ಮೀನುಗಾರಿಕೆ ಅವರ ಒಂದು ಮುಖ್ಯ ಉದ್ಯೋಗವಾಗಿದೆ ಎಲ್ಲಿ ಕರಾವಳಿ ಜಿಲ್ಲೆಗಳಲ್ಲಿ ದ ನೆಕ್ಸ್ಟ್ ಕ್ವಶನ್ ಇಸ್ ನೇಮ್ ಎನಿ ಟು ಫೇಮಸ್ ಫಾರೆಸ್ಟ್ ಏರಿಯಾ ಇನ್ ಮೈಸೂರು ಡಿವಿಷನ್ ಮೈಸೂರು ಭಾಗದಲ್ಲಿರುವ ಎರಡು ಪ್ರಸಿದ್ಧ ಅರಣ್ಯ ಪ್ರದೇಶಗಳು ಯಾವುವು ದ ಆನ್ಸರ್ ಇಸ್ ಟು ಫೇಮಸ್ ಫಾರೆಸ್ಟ್ ಏರಿಯಾಸ್ ಇನ್ ಮೈಸೂರು ಡಿವಿಷನ್ ಆರ್ ಬಂಡೀಪುರ ನಾಗರಹೊಳೆ ಮಲೆ ಮಹದೇಶ್ವರ ಬೆಟ್ಟ ಆ್ಯಂಡ್ ಪುಷ್ಪಗಿರಿ ಎನಿ ಟೂ ಆರ್ ಅಕ್ಸೆಪ್ಟಬಲ್ ಇಟ್ ಮೀನ್ಸ್ ಯು ಕ್ಯಾನ್ ರೈಟ್ ಎನಿ ಟು ಬಿಕಾಸ್ ಇನ್ ದ ಕ್ವಶನ್ ದ ಆಸ್ಕ್ ಎನಿ ಟೂ ಫೇಮಸ್ ಫಾರೆಸ್ಟ್ ದಟ್ಸ್ ವೈ ಯು ಕ್ಯಾನ್ ರೈಟ್ ಎನಿ ಟೂ ಫ್ರಮ್ ದೀಸ್ ಮೈಸೂರು ಭಾಗದಲ್ಲಿರುವ ಪ್ರಸಿದ್ಧ ಅರಣ್ಯಗಳು ಅಂತ ಬಂಡೀಪುರ ನಾಗರಹೊಳೆ ಮಲೆಮಹದೇಶ್ವರ ಬೆಟ್ಟ ಮತ್ತು ಪುಷ್ಪಗಿರಿ ಯಾವುದಾದ್ರೂ ಎರಡನ್ನ ಬರೀಬಹುದು ದ ನೆಕ್ಸ್ಟ್ ಕ್ವಶನ್ ಈಸ್ ನೇಮ್ ಎನಿ ಟೂ ಟ್ರೈಬಲ್ ಗ್ರೂಪ್ಸ್ ಲಿವಿಂಗ್ ಇನ್ ಮೈಸೂರು ಡಿವಿಷನ್ ಅಂತ ಅಂದ್ರೆ ಮೈಸೂರು ವಿಭಾಗದ ಜಿಲ್ಲೆಗಳಲ್ಲಿ ನೆಲೆಸಿರುವ ಎರಡು ಬುಡಕಟ್ಟು ಸಮುದಾಯದ ಹೆಸರನ್ನ ಬರೀಲಿ ಯಾವುದಾದ್ರೂ ಎರಡು ಬರೀಬೇಕಂತೆ ಸೊ ದ ಆನ್ಸರ್ ಇಸ್ ಟು ಟ್ರೈಬಲ್ ಗ್ರೂಪ್ಸ್ ಲಿವಿಂಗ್ ಇನ್ ಮೈಸೂರು ಡಿವಿಷನ್ ಆರ್ ಜೇನುಕುರುಬ ಕೊರಗ ಮಲೆಕುಡಿಯ ಸೋಲಿಗ ಎರವ ಹಕ್ಕಿಪಿಕ್ಕಿ ಹಲಸ ಆ್ಯಂಡ್ ಮೇದಾರು ಎನಿ ಟು ಆರ್ ಅಕ್ಸೆಪ್ಟಬಲ್ ಹಿಯರ್ ಆಲ್ಸೋ ಯು ಕ್ಯಾನ್ ರೈಟ್ ಎನಿ ಟು ಫ್ರಮ್ ದೀಸ್ ಇಲ್ಲಿ ಬುಡಕಟ್ಟು ಜನಾಂಗಗಳು ಬುಡಕಟ್ಟು ಸಮುದಾಯದವರು ಅಂತ ಅಂದರೆ ನಾವು ಜೇನು ಕುರುಬ ಕೊರಗ ಮಲೆ ಕುಡಿಯ ದೆನ್ ಸೋಲಿಗ ಎರವ ಹಕ್ಕಿ ಪಿಕ್ಕಿ ಹಲಸ ಮತ್ತು ಮೇದರು ಇವರನ್ನು ಬರಿಬಹುದು ದ ನೆಕ್ಸ್ಟ್ ಕ್ವಶನ್ ಈಸ್ ನೇಮ್ ಎನಿ ಟೂ ಬರ್ಡ್ ಸೆಂಚುರೀಸ್ ಆ್ಯಂಡ್ ವೈಲ್ಡ್ ಲೈಫ್ ಸೆಂಚುರೀಸ್ ಆಫ್ ಮೈಸೂರು ಡಿವಿಷನ್ ಎರಡು ಪಕ್ಷಿಧಾಮಗಳನ್ನು ಮತ್ತು ಎರಡು ವನ್ಯ ಮೃಗಧಾಮಗಳನ್ನು ಮೃಗಧಾಮಗಳ ಹೆಸರನ್ನು ಬರಿಬೇಕು ದ ಆನ್ಸರ್ ಇಸ್ ಬರ್ಡ್ ಸೆಂಚುರೀಸ್ ರಂಗನತಿಟ್ಟು ಗುಡವಿ ಕೊಕ್ಕರೆಬೆಳ್ಳೂರು ಯಾವುದಾದರೂ ಎರಡು ಬರಿಬಹುದು ವೈಲ್ಡ್ ಲೈಫ್ ಸೆಂಚುರೀಸ್ ವನ್ಯ ಮೃಗಧಾಮಗಳು ಮೇಲುಕೋಟೆ ಮಲೆ ಮಹದೇಶ್ವರ ಕಾವೇರಿ ಪುಷ್ಪಗಿರಿ ಇಲ್ಲೂ ಸಹ ಯಾವುದಾದ್ರೂ ಎರಡನ್ನ ಬರಿಬಹುದು ನೆಕ್ಸ್ಟ್ ಕ್ವಶನ್ ನೇಮ್ ಟು ನ್ಯಾಷನಲ್ ಪಾರ್ಕ್ಸ್ ಇನ್ ಮೈಸೂರು ಡಿವಿಷನ್ ಮೈಸೂರು ಭಾಗದಲ್ಲಿರುವ ಎರಡು ರಾಷ್ಟ್ರೀಯ ಉದ್ಯಾನಗಳನ್ನ ಹೆಸರಿಸಿ ಆನ್ಸರ್ ಇಸ್ ಟೂ ನ್ಯಾಷನಲ್ ಪಾರ್ಕ್ಸ್ ಇನ್ ದ ಮೈಸೂರು ಡಿವಿಷನ್ ಆರ್ ರಾಜೀವ್ ಗಾಂಧಿ ನಾಗರಹೊಳೆ ನ್ಯಾಷನಲ್ ಪಾರ್ಕ್ ಅಂಡ್ ಬಂಡೀಪುರ್ ನ್ಯಾಷನಲ್ ಪಾರ್ಕ್ ಇವೆರಡೂ ಸಹ ರಾಷ್ಟ್ರೀಯ ಉದ್ಯಾನಗಳಾಗಿವೆ ನೆಕ್ಸ್ಟ್ ಕ್ವಶನ್ ನೇಮ್ ಎನಿ ಸಿಕ್ಸ್ ಕ್ರಾಪ್ಸ್ ಗ್ರೋನ್ ಇನ್ ದ ಮೈಸೂರು ಡಿವಿಷನ್ ಅಂದ್ರೆ ಮೈಸೂರು ವಿಭಾಗದ ಆಯ್ದ ಆರು ಮುಖ್ಯ ಬೆಳೆಗಳನ್ನು ತಿಳಿಸಿ ಸಿಕ್ಸ್ ಕ್ರಾಪ್ಸ್ ಗ್ರೋನ್ ಇನ್ ದ ಮೈಸೂರು ಡಿವಿಷನ್ ಇನ್ಕ್ಲೂಡ್ ಪ್ಯಾಡಿ ಭತ್ತ ರಾಗಿ ಮೇಝ್ ಅಂತಂದರೆ ಮೆಕ್ಕೆಜೋಳ ಗ್ರೀನ್ ಗ್ರಾಮ್ ಹೆಸರುಕಾಳು ಉರದ್ ಉದ್ದಿನಬೇಳೆ ಅಂಡ್ ವೇರಿಯಸ್ ಪಲ್ಸಸ್ ಇತರ ಬೇಳೆಕಾಳುಗಳು ಟೊಬ್ಯಾಕೊ ತಂಬಾಕು ಕಾಫಿ ಕಾಫಿ ಕ್ಯಾಶುನಟ್ಸ್ ಗೋಡಂಬಿ ಪೊಟ್ಯಾಟೊ ಆಲೂಗಡ್ಡೆ ಶುಗರ್ ಕೇನ್ ಕಬ್ಬು ಕಾಟನ್ ಹತ್ತಿ ಆರೆಂಜ್ ಕಿತ್ತಳೆ ಆ್ಯಂಡ್ ಕೋಕೋನಟ್ ತೆಂಗಿನಕಾಯಿ ಎನಿ ಸಿಕ್ಸ್ ಆರ್ ಅಕ್ಸೆಪ್ಟೇಬಲ್ ಅಂತಂದ್ರೆ ಇದರೊಳಗಡೆ ಯಾವುದಾದ್ರೂ ಆರ್ನ ನೀವು ಓಕೆ ದ ನೆಕ್ಸ್ಟ್ ಕ್ವೆಶನ್ ಈಸ್ ನೇಮ್ ಎನಿ ಟೂ ಇರಿಗೇಷನ್ ಪ್ರಾಜೆಕ್ಟ್ಸ್ ಇನ್ ಮೈಸೂರು ಡಿವಿಷನ್ ಅಂದ್ರೆ ಮೈಸೂರು ಭಾಗದಲ್ಲಿ ಕೃಷಿಗೆ ನೀರಾವರಿ ಒದಗಿಸುವ ಎರಡು ನೀರಾವರಿ ಯೋಜನೆಗಳು ಯಾವುವು ಇರಿಗೇಷನ್ ಅಂತಂದ್ರೆ ನೀರಾವರಿ ಸೊ ದ ಆನ್ಸರ್ ಇಸ್ ಟು ಇರಿಗೇಷನ್ ಪ್ರಾಜೆಕ್ಟ್ಸ್ ಇನ್ ದ ಮೈಸೂರು ಡಿವಿಷನ್ ಆರ್ ಕೃಷ್ಣರಾಜಸಾಗರ್ ಆರ್ ಎಸ್ ಅಂತಿವಲಂ ಹಾರಂಗಿ ಹೇಮಾವತಿ ಅಂಡ್ ಕಬಿನಿ ಇದರೊಳಗಡೆ ಯಾವುದಾದ್ರೂ ಎರಡನ್ನ ಬರಿಬಹುದು ದ ನೆಕ್ಸ್ಟ್ ಕ್ವಶನ್ ಇಸ್ ನೇಮ್ ಎನಿ ತ್ರೀ ಮೇಜರ್ ಆಕ್ಯುಪೇಷನ್ಸ್ ಇನ್ ಮೈಸೂರು ಡಿವಿಷನ್ ಮೈಸೂರು ಭಾಗದಲ್ಲಿರುವ ಮೂರು ಮುಖ್ಯ ಉದ್ದಿಮೆಗಳನ್ನ ಹೆಸರಿಸಿ ಆಕ್ಯುಪೇಷನ್ ಉದ್ದಿಮೆಗಳು ದ ಆನ್ಸರ್ ಇಸ್ ತ್ರೀ ಮೇಜರ್ ಆಕ್ಯುಪೇಷನ್ಸ್ ಇನ್ ಮೈಸೂರು ಡಿವಿಷನ್ ಆರ್ ಅಗ್ರಿಕಲ್ಚರ್ ಕೃಷಿ ಇನ್ಕ್ಲೂಡಿಂಗ್ ಕ್ರಾಪ್ ಕಲ್ಟಿವೇಶನ್ ದೆನ್ ಡೈರಿಂಗ್ ಪೌಲ್ಟ್ರಿ ಕೋಳಿ ಸಾಗಾಣಿಕೆ ಶೀಪ್ ರಿಯರಿಂಗ್ ಕುರಿ ಸಾಗಾಣಿಕೆ ಹಾರ್ಟಿಕಲ್ಚರ್ ಅಂದರೆ ತೋಟಗಾರಿಕೆ ಅಂಡ್ ಫಿಶಿಂಗ್ ಮೀನುಗಾರಿಕೆ ಎನಿ ತ್ರೀ ಆರ್ ಅಕ್ಸೆಪ್ಟಬಲ್ ಯು ಕ್ಯಾನ್ ರೈಟ್ ಎನಿ ತ್ರೀ ಫ್ರಮ್ ದೀಸ್ ದ ನೆಕ್ಸ್ಟ್ ಕ್ವಶನ್ ಇಸ್ ರೈಟ್ ದ ನೇಮ್ ಆಫ್ ದ ಹಾರ್ವೆಸ್ಟ್ ಫೆಸ್ಟಿವಲ್ ಸೆಲೆಬ್ರೇಟೆಡ್ ಇನ್ ಕೊಡಗು ಕೊಡಗು ಅವರು ಆಚರಿಸುವ ಒಂದು ಸುಗ್ಗಿ ಹಬ್ಬದ ಹೆಸರೇನು ದ ಆನ್ಸರ್ ಇಸ್ ದ ಹಾರ್ವೆಸ್ಟ್ ಫೆಸ್ಟಿವಲ್ ಸೆಲೆಬ್ರೇಟೆಡ್ ಸೆಲೆಬ್ರೇಟೆಡ್ ಇನ್ ಕೊಡಗು ಈಸ್ ಹುತ್ತರಿ ಹಬ್ಬ ಹುತ್ತರಿ ಹಬ್ಬವನ್ನು ಕೊಡಗಿನವರು ಆಚರಿಸ್ತಾರೆ ನೆಕ್ಸ್ಟ್ ಕ್ವಶನ್ ಈಸ್ ವೇರ್ ಈಸ್ ರಂಗಾಯಣ ದ ರೆಪರ್ಟರಿ ಥಿಯೇಟರ್ ಬೇಸ್ಡ್ ಆರ್ಟ್ ಕರ್ನಾಟಕ ಸರ್ಕಾರದ ಒಂದು ನಾಟಕ ಸಂಸ್ಥೆ ರಂಗಾಯಣದ ಕೇಂದ್ರ ಸ್ಥಾನ ಯಾವ ನಗರದಲ್ಲಿದೆ ದ ಆನ್ಸರ್ ಇಸ್ ರಂಗಾಯಣ ದ ರಿಪೋರ್ಟರಿ ಥಿಯೇಟರ್ ಈಸ್ ಬೇಸ್ಡ್ ಇನ್ ಮೈಸೂರು ಇದು ಮೈಸೂರಿನಲ್ಲಿದೆ ನೆಕ್ಸ್ಟ್ ಕ್ವಶನ್ ನೇಮ್ ಎನಿ ಟೂ ಫೇಮಸ್ ಕನ್ನಡ ನಾವೆಲಿಸ್ಟ್ ಆಫ್ ಮೈಸೂರು ಡಿವಿಷನ್ ಕನ್ನಡದ ಕನ್ನಡದ ಒಂದು ಇಬ್ಬರು ಪ್ರಸಿದ್ಧ ಕಾದಂಬರಿಕಾರರ ಹೆಸರನ್ನು ಬರೆಯಿರಿ ದ ಆನ್ಸರ್ ಇಸ್ ನಾನಿಲ್ಲಿ ಬಹಳಷ್ಟು ಬರೆದಿದ್ದೀನಿ ಯು ಕ್ಯಾನ್ ರೈಟ್ ಎನಿ ಟೂ ಆಫ್ ದಮ್ ಬಿಕಾಸ್ ಬಹಳಷ್ಟು ಒಂದು ಗಳಲ್ಲಿ ಎರಡು ಮೂರು ವಾಕ್ಯಗಳಲ್ಲಿ ಬಹಳಷ್ಟು ಒಂದು ಆರು ಜನರ ಕಾದಂಬರಿ ಹೆಸರುಗಳನ್ನು ಬರೆಯಿರಿ ಅಂದಾಗ ನಿಮಗೆ ಇದು ಯೂಸ್ಫುಲ್ ಆಗುತ್ತೆ ಅಂತ ಬರ್ದಿದ್ದೀವಿ ದ ಆನ್ಸರ್ ಇಸ್ ಟು ಫೇಮಸ್ ಕನ್ನಡ ನಾವೆಲಿಸ್ಟ್ ಆಫ್ ಮೈಸೂರು ಡಿವಿಷನ್ ಇನ್ಕ್ಲೂಡ್ ಶಿವರಾಮ್ ಕಾರಂತ್ ಕೆ ಎಸ್ ನರಸಿಂಹಸ್ವಾಮಿ ಗೋರೂರು ರಾಮಸ್ವಾಮಿ ಅಯ್ಯಂಗರ್ ಡಾಕ್ಟರ್ ಎಸ್ ಎಲ್ ಭೈರಪ್ಪ ಎಂ ಗೋಪಾಲಕೃಷ್ಣ ಅಡಿಗ ಬಿ ಎಂ ಶ್ರೀಕಾಂತಯ್ಯ ಎ ಎನ್ ಮೂರ್ತಿಯಾರಾವ್ ಸಾರಿ ಮೂರ್ತಿರಾವ್ ದೇವನೂರು ಮಹಾದೇವ ಅಕ್ಬರ್ ಅಲಿ ಸಾರಾ ಅಬೂಬಕ್ಕರ್ ದೆನ್ ಆಲನಹಳ್ಳಿ ಕೃಷ್ಣ ಪೂರ್ಣಚಂದ್ರ ತೇಜಸ್ವಿ ಕೊಡಗಿನ ಗೌರಮ್ಮ ತಿರುಮಲಾಂಬಾ ತ್ರಿವೇಣಿ ಆ್ಯಂಡ್ ನಿರಂಜನ ಎನಿ ಟೂ ಆರ್ ಅಕ್ಸೆಪ್ಟಬಲ್ ಓಕೆ ದ ನೆಕ್ಸ್ಟ್ ಕ್ವಶನ್ ಈಸ್ ವಿಚ್ ಯೂನಿವರ್ಸಿಟಿ ಇನ್ ದ ಮೈಸೂರು ಡಿವಿಜನ್ ಹ್ಯಾಸ್ ಸೆಲೆಬ್ರೇಟೆಡ್ ಒನ್ ಹಂಡ್ರೆಡ್ ಇಯರ್ಸ್ ಮೈಸೂರಿನಲ್ಲಿ ಶತಮಾನೋತ್ಸವ ಆಚರಿಸುವ ವಿಶ್ವವಿದ್ಯಾನಿಲಯದ ವಿಶ್ವವಿದ್ಯಾಲಯದ ಹೆಸರನ್ನ ಬರೆಯಿರಿ ದ ಆನ್ಸರ್ ಇಸ್ ದ ಯೂನಿವರ್ಸಿಟಿ ಆಫ್ ಮೈಸೂರ್ ಹ್ಯಾಸ್ ಸೆಲೆಬ್ರೇಟೆಡ್ ಒನ್ ಹಂಡ್ರೆಡ್ ಇಯರ್ಸ್ ಮೈಸೂರು ಯೂನಿವರ್ಸಿಟಿ ಶತಮಾನೋತ್ಸವನ್ನ ಆಚರಿಸಿಕೊಂಡಿದೆ ದ ನೆಕ್ಸ್ಟ್ ಕ್ವಶನ್ ಈಸ್ ವಾಟ್ ಈಸ್ ದ ನೇಮ್ ಆಫ್ ದ ಸೆಂಟರ್ಸ್ ವಿಚ್ ಪ್ರೊವೈಡ್ ಹೆಲ್ತ್ ಕೇರ್ ಇನ್ ರೂರಲ್ ಏರಿಯಾಸ್ ಅಂದರೆ ಗ್ರಾಮೀಣ ಪ್ರದೇಶದಲ್ಲಿ ಜನರಿಗೆ ಆರೋಗ್ಯ ಸೇವೆ ಒದಗಿಸುವ ಕೇಂದ್ರಗಳ ಹೆಸರೇನು ದ ಆನ್ಸರ್ ಇಸ್ ದ ಸೆಂಟರ್ಸ್ ವಿಚ್ ಪ್ರೊವೈಡ್ ಹೆಲ್ತ್ ಕೇರ್ ಇನ್ ದ ರೂರಲ್ ಏರಿಯಾಸ್ ಆರ್ ರೂರಲ್ ಸಬ್ ಹೆಲ್ತ್ ಸೆಂಟರ್ಸ್ ದ ನೆಕ್ಸ್ಟ್ ಕ್ವಶನ್ ನೇಮ್ ಎನಿ ಟೂ ಗುಡ್ ಹೆಲ್ತ್ ಇಂಡಿಕೇಟರ್ಸ್ ಎರಡು ಆರೋಗ್ಯ ಸೂಚಿಗಳನ್ನು ಹೆಸರಿಸಿ ದ ಆನ್ಸರ್ ಇಸ್ ಟು ಗುಡ್ ಹೆಲ್ತ್ ಇಂಡಿಕೇಟರ್ಸ್ ಆರ್ ಲೋವೆಸ್ಟ್ ಚೈಲ್ಡ್ ಮೋರ್ಟಾಲಿಟಿ ರೇಟ್ಸ್ ಆಂಡ್ ಲೋವರ್ ಮೆಟರ್ನಲ್ ಮೋರ್ಟಾಲಿಟಿ ರೇಟ್ಸ್ ಬೆಟರ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ಇಸ್ ಆಲ್ಸೋ ಮೆನ್ಷನ್ಡ್ ಯಾವ್ದಪ್ಪ ಎರಡು ಆರೋಗ್ಯ ಸೂಚಿಗಳು ಅಂತಂದ್ರೆ ಶಿಶು ಮರಣ ಪ್ರಮಾಣ ಒಂದು ಕೆಳಮಟ್ಟದಲ್ಲಿದೆ ಅಷ್ಟೇ ಅಲ್ಲದೆ ತಾಯಂದಿರ ಮರಣ ಪ್ರಮಾಣವು ಕೆಳಮಟ್ಟದಿದೆ ಅಂತ ಅಂದರೆ ಜನರ ಜೀವನ ಜೀವನ ಆಯುಷ್ಯ ಇದೆಯಲ್ಲ ಅದು ಉತ್ತಮವಾಗಿದೆ ಅಂತ ಹೇಳಿಬಿಟ್ಟು ಇದ್ರ ಮೂಲಕ ತಿಳಿಬಹುದು ದ ನೆಕ್ಸ್ಟ್ ಕ್ವಶನ್ ಈಸ್ ನೇಮ್ ಎನಿ ಟೂ ಫೇಮಸ್ ಇಂಗ್ಲಿಷ್ ನಾವೆಲಿಸ್ಟ್ ಆಫ್ ಮೈಸೂರು ಡಿವಿಷನ್ ಮೈಸೂರು ಭಾಗಕ್ಕೆ ಸೇರಿದ ಇಬ್ಬರು ಪ್ರಸಿದ್ಧ ಇಂಗ್ಲಿಷ್ ಕಾದಂಬರಿಕಾರರ ಹೆಸರನ್ನ ಬರೆಯಿರಿ ದ ಆನ್ಸರ್ ಇಸ್ ಟು ಫೇಮಸ್ ಇಂಗ್ಲಿಷ್ ನಾವೆಲಿಸ್ಟ್ ಆಫ್ ಮೈಸೂರು ಡಿವಿಷನ್ ಆರ್ ರಾಜರಾವ್ ಆ್ಯಂಡ್ ಆರ್ ಕೆ ನಾರಾಯಣ್ ರಾಜರಾವ್ ಮತ್ತೆ ಆರ್ ಕೆ ನಾರಾಯಣರವರು ದ ನೆಕ್ಸ್ಟ್ ಕ್ವಶನ್ ಈಸ್ ನೇಮ್ ಎನಿ ಟೂ ಫ್ರೀಡಮ್ ಫೈಟರ್ಸ್ ಹೂ ಫಾಟ್ ಅಗೇನ್ಸ್ಟ್ ಅನ್ಟಚಬಿಲಿಟಿ ಅಂದರೆ ಸ್ವಾತಂತ್ರ್ಯ ಹೋರಾಟದ ಜೊತೆಯಲ್ಲಿ ಅಸ್ಪೃಶ್ಯತಾ ನಿವಾರಣೆ ಚಳುವಳಿಯಲ್ಲಿ ತೊಡಗಿದ್ದ ಇಬ್ಬರು ಸಮಾಜ ಸುಧಾರಕರ ಹೆಸರು ಬರೆಯಿರಿ ದ ಆನ್ಸರ್ ಇಸ್ ಟು ಫ್ರೀಡಮ್ ಫೈಟರ್ಸ್ ಹೂ ಫಾಟ್ ಅಗೇನ್ಸ್ಟ್ ಅನ್ಟಚಬಿಲಿಟಿ ಆರ್ ಕುದ್ಮಲ್ ರಂಗರಾವ್ ಆ್ಯಂಡ್ ತಗಾದೂರ್ ರಾಮಚಂದ್ರ ರಾವ್ ಇವರಿಬ್ರು ಸಹ ಅಸ್ಪೃಶ್ಯತೆಯ ನಿವಾರಣೆಯ ಚಳುವಳಿಯಲ್ಲಿ ತೊಡಗಿದ್ರು ಇವರು ಇಬ್ರು ಸ್ವಾತಂತ್ರ್ಯ ಹೋರಾಟಗಾರರ ಅಷ್ಟೇ ಅಲ್ಲದೆ ಆಗಿನ ಒಂದು ಇದರೊಳಗಡೆ ಅಸ್ಪೃಶ್ಯತೆ ನಿವಾರಣೆ ಚಳುವಳಿಯಲ್ಲೂ ಸಹ ಅವರು ಭಾಗವಹಿಸಿದ್ರು ಕುದ್ಮಲ್ ರಂಗರಾವ್ ಇದಕ್ಕೆ ರಿಲೇಟೆಡ್ ಆಗಿರುವಂತಹ ಒಂದು ಬಿಟ್ಟ ಸ್ಥಳನೂ ಇದೆ ನೆಕ್ಸ್ಟ್ ಕ್ವಶನ್ ವಾಟ್ ಈಸ್ ಶ್ರವಣ ಬೆಳಗೊಳ ಫೇಮಸ್ ಫಾರ್ ಶ್ರವಣ ಬೆಳಗೊಳ ಏನಕ್ಕೆ ಪ್ರಸಿದ್ಧಿಯಾಗಿದೆ ದ ಆನ್ಸರ್ ಇಸ್ ಶ್ರವಣ ಬೆಳಗೊಳ ಈಸ್ ಫೇಮಸ್ ಫಾರ್ ಇಟ್ಸ್ ಇಟ್ಸ್ ಗೊಮ್ಮಟೇಶ್ವರ ಆ ಮೊನೊಲಿತ್ ಐಡಲ್ ಅಂದರೆ ಶ್ರವಣ ಬೆಳಗೊಳವು ಗೊಮ್ಮಟೇಶ್ವರನ ಏಕಶಿಲಾ ವಿಗ್ರಹಕ್ಕೆ ಅದು ನೆಕ್ಸ್ಟ್ ಕ್ವೆಶನ್ ಈಸ್ ನೇಮ್ ಎನಿ ಫೋರ್ ಫ್ರೀಡಂ ಫೈಟರ್ಸ್ ಆಫ್ ಮೈಸೂರು ಡಿವಿಷನ್ ಈ ಜಿಲ್ಲೆಗೆ ಸೇರಿದ ನಾಲ್ವರು ಸ್ವಾತಂತ್ರ್ಯ ಹೋರಾಟಗಾರರ ಹೆಸರನ್ನು ಬರೆಯಿರಿ ನಾಲ್ಕು ಜನರು ಜನರ ಒಂದು ಹೆಸರನ್ನು ಬರೀಬಹುದು ನಾನು ಬಹಳಷ್ಟು ಬರೆದಿದ್ದೀನಿ ದ ಆನ್ಸರ್ ಈಸ್ ಫೋರ್ ಫ್ರೀಡಮ್ ಫೈಟರ್ಸ್ ಆಫ್ ಮೈಸೂರು ಡಿವಿಷನ್ ಇನ್ಕ್ಲೂಡ್ ಕುದ್ಮಲ್ ರಂಗರಾವ್ ತಗಾದೂರ್ ರಾಮಚಂದ್ರ ರಾವ್ ಸಿ ದಾಸಪ್ಪ ಯಶೋಧರ ದಾಸಪ್ಪ ಕರ್ನಾಡ್ ಸದಾಶಿವರಾವ್ ಹೆಚ್ ಕೆ ವೀರಣ್ಣಗೌಡ ಕೆಟಿ Bhasyam, Kamala Devi Chattopadhyaya, K. V. Shankare Gowda, and K. Ramakrishna Karanta. Any four are acceptable. They have asked to write the four freedom fighters. You can write any four of them. Okay. Okay. Coming to the next point, fill in the blanks with the suitable words. ದಕ್ಷಿಣ ಕನ್ನಡ ವಾಸ್ ಡಿವೈಡೆಡ್ ಇನ್ ದ ಇಯರ್ ನೈನ್ಟೀನ್ ನೈಂಟಿ ಸೆವೆನ್ ಸಿಇ ಕಾಮನ್ ಎರ ಟು ಕ್ರಿಯೇಟ್ ಉಡುಪಿ ಡಿಸ್ಟಿಕ್ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ವಿಭಜಿಸಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಉಡುಪಿ ಜಿಲ್ಲೆಯನ್ನು ರಚಿಸಲಾಯಿತು ದ ಉಡುಪಿ ಆ್ಯಂಡ್ ದಕ್ಷಿಣ ಕನ್ನಡ ಆರ್ ದ ಕೋಸ್ಟಲ್ ಡಿಸ್ಟಿಕ್ಟ್ಸ್ ಆಫ್ ಮೈಸೂರು ಡಿವಿಷನ್ ದ ಸೆಕೆಂಡ್ ಒನ್ ಮೈಸೂರು ವಿಭಾಗದ ಉಡುಪಿ ಮತ್ತು ದಕ್ಷಿಣ ಕನ್ನಡ ಇದೆಯಲ್ವಾ ಅದು ಕರಾವಳಿ ಜಿಲ್ಲೆಗಳು ನಮ್ಮ ನೆಕ್ಸ್ಟ್ ಕ್ವಶನ್ ಅವರ್ ನ್ಯಾಷನಲ್ ಎನಿಮಲ್ ಈಸ್ ಟೈಗರ್ ನಮ್ಮ ರಾಷ್ಟ್ರೀಯ ಪ್ರಾಣಿ ಟೈಗರ್ ಹುಲಿ ದ ಫೋರ್ತ್ ಒನ್ ಈಸ್ ವೈಲ್ಡ್ ಎಲಿಫೆಂಟ್ಸ್ ಆರ್ ಟೇಮ್ಡ್ ಯೂಸಿಂಗ್ ಕೆಡ್ಡಾ ಆಪರೇಷನ್ ಟೆಕ್ನಿಷಿಯನ್ ಕಾಡಾನೆಗಳನ್ನು ಪಳಗಿಸುವ ವಿಧಾನವನ್ನು ಏನಂತ ಹೇಳಿಬಿಟ್ಟು ಕರೀತಾರೆ ಕೆಡ್ಡಾ ಆಪರೇಷನ್ ದ ಡ್ಯಾಶ್ ದ ಚಿಕ್ಕಮಗಳೂರು ಡಿಸ್ಟಿಕ್ ಇನ್ ಮೈಸೂರು ಡಿವಿಷನ್ ಗ್ರೋಸ್ ಮೋರ್ ಕಾಫಿ ಮೈಸೂರು ವಿಭಾಗದಲ್ಲಿ ಯಾವ ಜಿಲ್ಲೆಯಲ್ಲಿ ಅತಿ ಹೆಚ್ಚಾಗಿ ಕಾಫಿಯನ್ನು ಬೆಳೆಸ್ತಾರೆ ಚಿಕ್ಕಮಗಳೂರು ನೆಕ್ಸ್ಟ್ ರಿವರ್ ಕಾವೇರಿ ಒರಿಜಿನೇಟ್ಸ್ ಫ್ರಮ್ ತಲಕಾವೇರಿ ಇನ್ ಕೊಡಗು ಡಿಸ್ಟಿಕ್ಟ್ ಕೊಡಗು ಜಿಲ್ಲೆಯ ತಲಕಾವಿನಲ್ಲಿ ಕಾವೇರಿ ನದಿ ಹುಟ್ಟುತ್ತದೆ ದೆನ್ ಕುದ್ಮಲ್ ರಂಗ ರಂಗರಾವ್ ಡೆಡಿಕೇಟೆಡ್ ಹಿಸ್ ಲೈಫ್ ಫಾರ್ ದ ಅಪ್ಲಿಫ್ಟ್ಮೆಂಟ್ ಆಫ್ ಅನ್ಟಚಬಲ್ಸ್ ಕುದ್ಗ ಕುದ್ಮಲ್ ರಂಗ ರವರು ಯಾವ ಒಂದು ನಿವಾರಣೆಕ್ಕಾಗಿ ಹೋರಾಟ ಮಾಡಿದರು ದ ನೆಕ್ಸ್ಟ್ ಕ್ವಶನ್ ಈಸ್ ದ ವರ್ಲ್ಡ್ ಫೇಮಸ್ ದಸರಾ ಫೆಸ್ಟಿವಲ್ ಇಸ್ ಸೆಲೆ ಸೆಲೆಬ್ರೇಟೆಡ್ ಇನ್ ದ ಮೈಸೂರು ಮೈಸೂರಿನಲ್ಲಿ ನಡೆಯುವ ವಿಶ್ವ ವಿಖ್ಯಾತ ಉತ್ಸವದ ಹೆಸರು ದಸರಾ ದ ಉಡುಪಿ ಆ್ಯಂಡ್ ದಕ್ಷಿಣ ಕನ್ನಡ ಡಿಸ್ಟ್ರಿಕ್ಟ್ಸ್ ಆಫ್ ಮೈಸೂರು ಡಿವಿಷನ್ ಹ್ಯಾವ್ ಪೋರ್ಟ್ಸ್ ಮೈಸೂರು ವಿಭಾಗದ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಬಂದರುಗಳಿವೆ ಫ್ರೆಂಡ್ಸ್ ಇಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಡೂ ಸಬ್ಸ್ಕ್ರೈಬ್ ಟು ಮೈ ಚಾನಲ್ ಲೈಕ್ ಶೇರ್ ಆ್ಯಂಡ್ Uh, if you like my videos, then please comment me.